ಜಗತ್ ಪ್ರಸಿದ್ಧ ನಾಡ ಹಬ್ಬ ಮೈಸೂರು ದಸರಾ ಪ್ರಾರಂಭವಾಗಿದ್ದು ಹೇಗೆ ಗೊತ್ತಾ? ಮೊದಲಿಗೆ ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ಈ ದಸರಾವನ್ನ ಬಹು ವಿಜೃಂಭಣೆಯಿಂದ ಆಚರಿಸಲಾಗ್ತಿತ್ತು. ಮುಂದೆ ಹದಿನಾರು ನೂರ ಹತ್ತರಲ್ಲಿ ಒಂದನೆಯ ರಾಜ ಒಡೆಯರ್ ಶ್ರೀರಂಗಪಟ್ಟಣದಲ್ಲಿ ದಸರಾವನ್ನ ಆಚರಿಸಲಿಕ್ಕೆ ಪ್ರಾರಂಭಿಸಿದ್ರು. ಆವತ್ತಿಗೆ ಈ ಶ್ರೀರಂಗಪಟ್ಟಣ ಮೈಸೂರು ಸಂಸ್ಥಾನದ ರಾಜಧಾನಿಯಾಗಿತ್ತು. ನಂತರದಲ್ಲಿ ಮೈಸೂರು ಸಂಸ್ಥಾನದ ಅರಸರಾಗಿ ಬಂದಂತ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ತಮ್ಮ ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ತಮ್ಮ ರಾಜಧಾನಿಯನ್ನ ಸ್ಥಳಾಂತರಿಸಿದ್ರು. ಅದರ ಜೊತೆಗೆ ಈ ಜಗತ್ ಪ್ರಸಿದ್ಧ ದಸರಾ ಕೂಡ ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ಸ್ಥಳಾಂತರಗೊಂಡಿತು. ಅರಸರ ಆಳ್ವಿಕೆಯ ಕಾಲ ಮುಗಿದ ನಂತರ ರಾಜ್ಯ ಸರ್ಕಾರವೇ ಈ ದಸರಾವನ್ನ ಆಚರಿಸಿಕೊಂಡು ಬರಲಾರಂಭಿಸಿತು. ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ಅಂದಿನ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದಂತಹ ದೇವರಾಜ ಅರಸರವರು ಈ ಜಗತ್ ಪ್ರಸಿದ್ಧ ದಸರಾವನ್ನ ನಾಡ ಹಬ್ಬ ಎಂದು ಘೋಷಿಸಿದರು. ಅಂದಿನಿಂದ ಇವತ್ತಿನವರೆಗೂ ಈ ಮೈಸೂರು ದಸರಾವನ್ನ ನಾಡ ಹಬ್ಬ ಎಂದು ಕರೆಯಲಾಗುತ್ತದೆ. ಈ ನಾಡ ಹಬ್ಬ ದಸರಾಗೆ ನಾಲ್ಕುನೂರ ಹದಿನಾಲ್ಕು ವರ್ಷಗಳಿಂದ ಆಚರಿಸಿಕೊಂಡು ಬಂದ ಇತಿಹಾಸ ಇದೆ. ಅಂಬಾರಿ ಹೊತ್ತು ನಡೆಯುವಂತಹ ಗಜಪಡೆ ಈ ದಸರಾದ ಪ್ರಮುಖ ಆಕರ್ಷಣೆಯಾಗಿದೆ. ಅಂಬಾರಿಯಲ್ಲಿ ಇಂದು ತಾಯಿ ಚಾಮುಂಡೇಶ್ವರಿಯ ವಿಗ್ರಹವನ್ನ ಇರಿಸಲಾಗುತ್ತದೆ. ಆದರೆ ಒಂದು ಕಾಲದಲ್ಲಿ ಅಂಬಾರಿ ಒಳಗಡೆ ಮೈಸೂರಿನ ಒಡೆಯರು ಕುಳಿತುಕೊಳ್ತಿದ್ರು.